ವ್ಯಾಕ್ಸಿನೇಷನ್ ತಗೊಂಡ್ರೋ ಅವರು ಪ್ಲೇಟ್ಲೆಟ್ಸ್ ಎಪ್ಪುಗಟ್ಟಿ ಸತ್ತಿದ್ದಾರೆ. ಪ್ಲೇಟ್ಲೆಟ್ಸ್ ಅಗ್ರಿಗೇಷನ್ ಆಗಿ, ಅಂದ್ರೆ ಎಪ್ಪುಗಟ್ಟಿ ಮನುಷ್ಯ heart attack ಆಗಿ ಸಾಯ್ತಾವನೆ. 31 ವರ್ಷ, 32 ವರ್ಷ ಇದಕ್ಕೆ ಮೇಲ್ಪಟ್ಟವರೆಲ್ಲ ಸಾಯ್ತಾರೆ. ಬಟ್ ಯಾರು ಸೇವನೆ ಮಾಡ್ತಾರೋ ಅವ್ರಿಗೆ ಕೊಲೆಸ್ಟ್ರಾಲ್ ಬರಲ್ಲ, ಅವ್ರಿಗೆ ಹಾರ್ಟ್ ಸಮಸ್ಯೆ ಬರಲ್ಲ, ರಕ್ತ ಎಪ್ಪುಗಟ್ಟಲ್ಲ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು ಬೆಳಗಲಿ ನಮ್ಮ ದೇಶ. ಭಗವಂತನೇ ಪರಮಾತ್ಮ ಎಲ್ರಿಗೂ ಆರೋಗ್ಯವನ್ನು ಕೊಡಪ್ಪ. ಈಗ ಒಂದು 2-3 ದಿನದಿಂದ ಟಿವಿ ಹಾಕಿರ್ಬೋದು, ನೋಡಿರ್ಬೋದು. ಇದು ರಾಜಕೀಯ ವಿಚಾರ ಅಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಯಾಕಂದ್ರೆ ಆರೋಗ್ಯ ಮುಖ್ಯ ಮನುಷ್ಯನಿಗೆ. ಆರೋಗ್ಯ ಇದ್ದರೆ ರಾಜಕೀಯ ಮಾಡೋಕ್ಕಾಗೋದು, ಆರೋಗ್ಯ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಈ ನಾನು ಟಿವಿನ ನೋಡ್ತಾ ಇರ್ಬೇಕಾದ್ರೆ ಬೇರೆ ಏನಪ್ಪ ನ್ಯೂಸು ಅಂದ್ರೆ, ಯಾರು ವ್ಯಾಕ್ಸಿನೇಷನ್ ತಗೊಂಡ್ರೋ ಅವರು ಪ್ಲೇಟ್ಲೆಟ್ಸ್ ಎಪ್ಪುಗಟ್ಟಿ ಸತ್ತಿದ್ದಾರೆ. ಇದೇನಪ್ಪ ಹೊಸ ವಿಚಾರ? ಇದು ಯಾಕೆ ಅಂದ್ರೆ, ಇದು ಆಸ್ಟ್ರಾಜೆನೆಕಾ ಅಂತ ಒಂದು ಕಂಪ್ನಿ ಬ್ರಿಟನ್ದು. ಈ ಕಂಪ್ನಿಯಲ್ಲಿ ಕೋವಿಶೀಲ್ಡ್ ತಯಾರು ಮಾಡ್ತಾರೆ. ಇದನ್ನ ನಮ್ಮ ದೇಶದಲ್ಲ, ಹೊರಗಡೆ ದೇಶ ಆಸ್ಟ್ರಿಯಾ ಅನ್ನೋ ಒಂದು ದೇಶದಲ್ಲಿ ಒಂದಿಬ್ರು ಕೊಡ್ತಾರೆ, ಅವರಿಬ್ರು ಸತ್ತೋಯ್ತಾರೆ. ಸತ್ತೋದಾಗ ಕೇಸ್ ಹಾಕ್ತಾರೆ. ಕೇಸ್ ಹಾಕಿದಾಗ ಕೋರ್ಟ್ ಕರೆದು ಆ ಕಂಪ್ನಿ ಕೇಳುತ್ತೆ, ನೋಡ್ರಿ ನಿಮ್ ಕಡೆಯಿಂದಾನೇ ಮಾಡಿದ್ದಿದ್ದು, ಕೋರ್ಟು ಇದು ಪ್ರಾಬ್ಲಮ್ ಆಗಿ ಅವ್ನು ಸತ್ತೋಗ್ಬಿಟ್ಟವನೆ ಅಂತ. ಆದ್ರೆ ಕಂಪ್ನಿ ಒಪ್ಪಲ್ಲ. ಅದಾದ್ಮೇಲೆ ಸುಮಾರು ದಿನ ಕೇಸ್ಗಳು ನಡೀತದೆ. ತಿರ್ಗಾ ಒಂದ್ 4-5 ಜನ ಸತ್ತೋಗೋರೆ. ಎಷ್ಟು ವಯಸ್ಸಲ್ಲಿ ಸತ್ತೋಗೋರೆ ಅಂದ್ರೆ 31 ವರ್ಷ, 32 ವರ್ಷ, ಇದಕ್ ಮೇಲ್ಪಟ್ಟವರೆಲ್ಲ ಸಾಯ್ತಾರೆ. 50 ವಯಸ್ಸು ಒಳಗಡೆ ಸುಮಾರು ಜನ ಸಾಯ್ತಾರೆ. ಆಗ ಕೋರ್ಟ್ ಚೀಮಾರಿ ಯಾಕೆ ಕರಿತೈತವ್ರನ್ನ, ಇದೇನ್ ನಡೀತೈತೆ ನಿಮ್ದು, ಇಷ್ಟೊಂದು ರಿಪೋರ್ಟ್ಗಳು ಕೊಡ್ತಾರೆ, ಯಾಕೆ ನೀವು ಮಾಡಬಾರ್ದು ಏನು ಅಂದಾಗ, ಅವಾಗ ಕಂಪ್ನಿಯವನು ಹೇಳ್ತಾನೆ, ಹೌದು ಸ್ವಲ್ಪ ಇದರಲ್ಲಿ ಸೈಡ್ ಎಫೆಕ್ಟ್ ಇದೆ ಅಂತ. ಮತ್ತೆ ಫಸ್ಟ್ ಹೇಳಕ್ಕೆ ಏನೇ ಆಗಿತ್ತು ಅಂದಾಗ, ಇಲ್ಲ ಸುಮಾರು ಜನ ತಗೊಂಡ್ರು ಹಂಗಾಗಿ ನಾವ್ ಏನು ಹೇಳಿಲ್ಲ. ಅಂದ್ರೆ ಕಾರಣ ಏನು ಅಂದ್ರೆ, ನಾವು ನೆಗೆಟಿವ್ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಈ ಪಾಪ ಎಷ್ಟೋ ಕೋಟ್ಯಾಂತರ ಜನನ ಬದುಕಿಸಿದೆ ಇದೇ ಕೋವಿಶೀಲ್ಡ್ ಆಗಿರ್ಬೋದು, ಕೋವ್ಯಾಕ್ಸಿನ್ ಆಗಿರ್ಬೋದು. ಇದರಿಂದ ಎಂತೆಂಥ ಸೈಂಟಿಸ್ಟ್ ಅವ್ರೆ, ಅವ್ರಿಗೆಲ್ಲ ನಮಸ್ಕಾರ ಹಾಕ್ಬೇಕು ನಾವು. ಅಂದ್ರೆ ಯಾವುದೋ ಒಂದು ಸೈಡ್ ಎಫೆಕ್ಟ್ ಯಾರಿಗಾಗಿರುತ್ತೆ ಅಂದ್ರೆ, ಲಂಗ್ಸ್ ಸಮಸ್ಯೆ ಇರೋರಿಗೆ, ಶ್ವಾಸಕೋಶ ಶ್ವಾಸನಾಳ ಸಮಸ್ಯೆ ಇದೆಯಲ್ಲ ಅಂಥವ್ರಿಗೆ 100% ಸಮಸ್ಯೆ ಇರುತ್ತೆ. ಅದರಿಂದ ಆಗಿದೆ ಅಂತ ಅಲ್ಲ, ಅಲ್ಲಿ ಕೋರ್ಟ್ ಹೇಳಿರೋದು ನಾನು ಹೇಳ್ತಾ ಇದ್ದೀನಿ. ಈ ನಮ್ಮ ಮೀಡಿಯಾ ಮಾಸ್ಟರ್ ಅಂತ ಒಬ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಅವ್ರು ಹೇಳ್ತಾರೆ ನೋಡಿ, ರಕ್ತ ಎಪ್ಪುಗಟ್ಟಿ ಸತ್ತಿರೋದು ಅಂತ. ರಕ್ತ ಎಪ್ಪುಗಟ್ಟಕ್ಕೆ ಮೂಲ ಕಾರಣ ಏನು?
ಪ್ಲೇಟ್ಲೆಟ್ಸು ಅಗ್ರಿಗೇಷನ್ ಆಗಿ, ಅಂದ್ರೆ ಎಪ್ಪುಗಟ್ಟಿ ಮನುಷ್ಯ heart attack ಆಗಿ ಸಾಯ್ತಾವನೆ 14 ವರ್ಷ 15 ವರ್ಷ. ಇದನ್ನ ನಮ್ಮ ಕಂಪನಿಯ ಆಸಿಮ್ ಕೆ ದತ್ತರಾಯ್ ಅವರವರು ಇವ್ರೇನ್ ಮಾಡ್ತಾರೆ ಅಂದ್ರೆ ರಿಸರ್ಚ್ ಮಾಡ್ತಾರೆ. ಇದು ಹೆಂಗ್ ಸಾಯ್ತಾರೆ, ಹೆಪ್ಪುಗಟ್ಟಿ ಏನು ಅಂತ ರಿಸರ್ಚ್ ಮಾಡಿದಾಗ ಅದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಇದಕ್ಕೆ ತಡೆ ಹಿಡಿಬೇಕಲ್ಲ, ಈಗ ಒಂದು ಪಕ್ಷ ಅಂದ್ಮೇಲೆ ವಿರೋಧ ಪಕ್ಷ ಇರ್ಲೇಬೇಕಲ್ವಾ, ಅವಾಗ್ಲೇ ಚೆನ್ನಾಗಿರೋದು. ಕೋವಿಶೀಲ್ಡ್ಗೆ ಎಗೆನೆಸ್ಟ್ ಆಗಿ ಯಾವ್ದನ ಒಂದು ಸೈಡ್ ಎಫೆಕ್ಟ್ ಬಂದಿತ್ತು ಅಂದ್ರೆ ಅದಕ್ಕೆ ಯಾವ್ದಾದ್ರು ಕಂಡುಹಿಡಿಬೇಕಲ್ಲ, ಅದಕ್ಕೆಂತ ನಮ್ಮ ವಿಜ್ಞಾನಿಗಳು ಇದ್ದೇ ಇರ್ತಾರಲ್ವಾ, ಅವರೇ ನಮ್ಮ ಆಸಿಮ್ ಕೆ ದತ್ತರಾಯ್ ವಿಜ್ಞಾನಿಗಳು. ಇವ್ರೇನ್ ಮಾಡ್ತಾರೆ, ಫಸ್ಟ್ ಒಂದು ಟೊಮೊಟೊ ಹಣ್ಣಿದೆಯಲ್ಲ, ಟೊಮೊಟೊ ಹಣ್ಣು ಒಳಗಡೆ ಬೀಜ ಬರುತ್ತೆ, ಆ ಬೀಜ ಮೇಲ್ಗಡೆ ಜೆಲ್ ಬರುತ್ತೆ ನೋಡಿ, ಅದನ್ನ ತೆಗೆದು ಅದರಲ್ಲಿ ಒಂದು ಮಾತ್ರೆ ಮಾಡ್ತಾರೆ. ಮಾತ್ರೆ ಮಾಡಿ ಸುಮಾರು ಜನ ಕೊಡ್ತಾರೆ. ಕೊಟ್ಟಾಡಿದಾಗ ಸುಮಾರು 50% ಇದರಲ್ಲಿ ರಿಸಲ್ಟ್ ಸಿಗುತ್ತೆ, 50% ರಿಸಲ್ಟ್ ಸಿಗುತ್ತೆ. ನಂತರ ಇವ್ರೇನ್ ಮಾಡ್ತಾರೆ ಅಂದ್ರೆ 50 ಬಿಲಿಯನ್, ಎಲ್ಲಿ ಯುರೋಪ್ ಕಂಟ್ರಿ ದೇಶದಲ್ಲಿ ಮಾತ್ರ, ಯುರೋಪ್ ದೇಶದಲ್ಲಿ ಮಾತ್ರ 50 ಬಿಲಿಯನ್ ಟ್ರಾನ್ಸಾಕ್ಷನ್ ಆಗುತ್ತೆ ಈ ಕ್ಯಾಪ್ಸೂಲ್. ಒಂದು 50% ಮಾತ್ರ ರಿಸಲ್ಟ್ ಬರುತ್ತೆ, $50 ಬಿಲಿಯನ್. ಓಕೆನಾ? ನೆಕ್ಸ್ಟ್ ಇವ್ರೇನ್ ಮಾಡ್ತಾರೆ, ಇವಾಗ ಈ ರಕ್ತ ಎಪ್ಪುಗಟ್ತಾ ಇದೆಯಲ್ಲ, ಅದನ್ನ ಸರಿ ತೂಗ್ಸಕ್ಕೆ ಒಂದು ಮಾತ್ರೆ ಕಂಡುಹಿಡಿಬೇಕು ಅಂತ 8 ಹ್ಯೂಮನ್ ಟ್ರಯಲ್ ಮಾಡ್ತಾರೆ. ಯಾವ್ದ್ರ ಮೇಲೆ? ಒಂದು ಕಿವಿ ಫ್ರೂಟ್ ಹಣ್ಣು ಬರುತ್ತಲ್ಲ ಅದು, ಮತ್ತೆ ಟೊಮೊಟೊ ಜೆಲ್ಲು, ಆ ಟೊಮೊಟೊ ಬೀಜ ಮೇಲಿರ್ತಕ್ಕಂಥ ಆ ಜೆಲ್ಲು ತೆಗೆದು ಎರಡು ಕಾಂಬಿನೇಷನ್ ಮಾಡಿ 8 ಹ್ಯೂಮನ್ ಟ್ರಯಲ್ ಮಾಡ್ತಾರೆ. 8 ಹ್ಯೂಮನ್ ಟ್ರಯಲ್ ಮಾಡಿದಾಗ 8 ಹ್ಯೂಮನ್ ಟ್ರಯಲ್ ಅಲ್ಲಿ ಸಕ್ಸಸ್ ಆಗುತ್ತೆ. ಎಷ್ಟು ಪರ್ಸೆಂಟು? 93% ಸಕ್ಸಸ್ ಆಗುತ್ತೆ, 93% ಸಕ್ಸಸ್ ಆಗುತ್ತೆ. ಫಸ್ಟ್ ಯುರೋಪ್ ಕಂಟ್ರಿಯಲ್ಲಿ ತಗೊಂಡೋಗಿ ಇದನ್ನು ಬಿಡ್ತಾರೆ. ಅಮೆರಿಕಾದಲ್ಲಿ FDA approved ಆಗ್ಬಿಡ್ತಿದ್ದು, FDA approved ಆಯ್ತು. ಇಂಡಿಯಾ ಒಳಗಡೆ ತರಬೇಕಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಇಂಡಿಯಾ ಒಳಗಡೆ ತರಬೇಕಾದ್ರೆ ನಮ್ಮಲ್ಲಿ ಕೆಲವು ಕಾನೂನಿದೆ. ಯಾಕಂದ್ರೆ ಕಿವಿ ಫ್ರೂಟ್ ಹಣ್ಣನ್ನು ತೆಗೆದು ಟೊಮೊಟೊ ಜೆಲ್, ಟೊಮೊಟೊ ಬೀಜದಲ್ಲಿ ಇರ್ತಕ್ಕಂಥ ಜೆಲ್ ತೆಗೆದು ಪೌಡರ್ ಫಾರಂ ತಗೊಂಡು ಕ್ಯಾಪ್ಸಲ್ ತುಂಬಬೇಕು. ಇದು ಕಷ್ಟ. ಹೊರಗಡೆ ದೇಶ ಒಪ್ತಾರೆ, ಬಟ್ ನಮ್ಮ ಭಾರತ ದೇಶ ಒಪ್ಪಲ್ಲ. ಅದರಲ್ಲೂ ನಮ್ಮ ಇಂಡಿಯನ್ ಮೆಡಿಕಲ್ ಕೌನ್ಸಿಲಿಂಗ್ ಅಸೋಸಿಯೇಷನ್ ಇದು, ಅವ್ರು ಒಪ್ಪೋದೇ ಇಲ್ಲ, ಅವ್ರು ರಿಸರ್ಚ್ ಸೆಂಟರ್ ಒಪ್ಪಲ್ಲ. ಅವ್ರನ್ನೂ ಒಪ್ಪಿಸ್ತಾರೆ. ಯಾರು? ನಮ್ಮ ಆಸಿಮ್ ಕೆ ದತ್ತರಾಯ್, ನಮ್ಮ ಸೈಂಟಿಸ್ಟ್ ಇದ್ದಾರಲ್ಲ ಡಾಕ್ಟ್ರು, ಅವ್ರು ಒಪ್ಪಿಸ್ತಾರೆ. ಆ IMCR ಕೆಳಗಡೆ ಒಂದು NIN ಅಂತ ಒಂದು ಬರುತ್ತೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಆಫ್ ನ್ಯೂಟ್ರಿಷನ್ ಏನೋ ಒಂದು ಕಂಪ್ನಿ ಬರುತ್ತೆ, ಅದ್ರ ಅಡಿಗೆ ತರ್ತಾರೆ. ತಗೊಂಬಂದು ಅವ್ರನ್ನ ಒಪ್ಪಿಸಿ ಪೌಡರ್ ಫಾರಂ ಮಾಡಿ ಕ್ಯಾಪ್ಸೂಲಲ್ಲಿ ಹಾಕ್ತಾರೆ. ಕ್ಯಾಪ್ಸೂಲಲ್ಲಿ ಹಾಕಿ ಈಗ ಮಾರ್ಕೆಟಿಂಗ್ ನಾವು ನಡೀತಾ ಇದೆ. ಇದು ಹೆಸರು HEARTY FINE ಅಂತ. ಈ HEARTY FINE tablet ತಗೊಂಡ್ರೆ ರಕ್ತ ಎಪ್ಪುಗಟ್ತಾ ಇತ್ತಲ್ಲ ಎಲ್ಲಿ ಪ್ಲೇಟ್ಲೆಟ್ಸ್ ಅಲ್ಲಿ, ಅದು 100% ಕ್ಯೂರೇಬಲ್. ಯಾಕಂದ್ರೆ 93% ಆಲ್ರೆಡಿ ಇದಕ್ಕೆ ರಿಸಲ್ಟ್ ಸಿಕ್ಕಿದೆ. ಅದು FDA approved. ಕೊನೆಗೆ ಇಲ್ಲಿ ನಮ್ಮ Indian government approved. HEARTY FINE tablet ಯಾರು ಸೇವನೆ ಮಾಡ್ತಾರೋ ಅವ್ರಿಗೆ ಕೊಲೆಸ್ಟ್ರಾಲ್ ಬರಲ್ಲ.
ಎರಡನೇದು, HEARTY FINE ಟ್ಯಾಬ್ಲೆಟ್ ಯಾರು ತಗೊಳ್ತಾರೋ ಅವ್ರಿಗೆ ಹಾರ್ಟ್ ಸಮಸ್ಯೆ ಬರಲ್ಲ, ಹೃದಯ ಸಮಸ್ಯೆ. ಯಾರು HEARTY FINE ಟ್ಯಾಬ್ಲೆಟ್ ತಗೊಳ್ತಾರೋ ಅವ್ರಿಗೆ ಕಿಡ್ನಿಯಲ್ಲಿ ಸಮಸ್ಯೆ. ಯಾಕಂದ್ರೆ ಈ ನಮ್ಮ ಕಿಡ್ನಿಯಲ್ಲಿ ಸಣ್ಣ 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 ನರಗಳಿವೆ. ಅಂದ್ರೆ ನಿಮ್ಗೆ ನೆಫ್ರಾನ್ ಅಂತಾರೆ. ಆ ನೆಫ್ರಾನ್ ಅಂದ್ರೆ ಫಿಲ್ಟರ್ಗಳು ಸುಮಾರು ಲಕ್ಷಗಟ್ಟಲೆ ಇರ್ತವೆ, ಸಣ್ಣ ಸಣ್ಣ ನರಗಳದು. ಅಲ್ಲಿ ಹೋಗಿ ಬ್ಲಡ್ನ ಫ್ಲೋ ಮಾಡಬೇಕು. ಆ ಕೆಲಸ ಯಾವ್ದಪ್ಪ ಮಾಡುತ್ತೆ ಅಂದ್ರೆ HEARTY FINE ಈ ಕ್ಯಾಪ್ಸಲ್ ಮಾಡುತ್ತೆ. ಈ ಕ್ಯಾಪ್ಟನಲ್ಲಿ ಅಷ್ಟು ಪವರ್ ಇದೆ. ಯಾರು HEARTY FINE ಟ್ಯಾಬ್ಲೆಟ್ ತಗೊಂಡವರೋ ಗುಡ್ ರಿಸಲ್ಟ್. 1000 ಲಿಪಿಡ್ ಪ್ರೊಫೈಲ್ ಅಂತ ಬರುತ್ತೆ. ಅದರಲ್ಲಿ ಟ್ರೈಗ್ಲಿಸರೈಡ್ ಅಂತ ಬರುತ್ತೆ. ಟ್ರೈಗ್ಲಿಸರೈಡ್ ಇದು ಜಾಸ್ತಿ ಇದ್ರೆ heart attack ಅಂತ ಅವ್ರು ಹೇಳೋದು. ಅದು 1000 ಇರಲಿ, ನೀವು ಒಂದು ತಿಂಗಳು ಈ ಟ್ಯಾಬ್ಲೆಟ್ ತಗೊಂಡಾಗ ರಿಸಲ್ಟ್ ನೋಡಿದಾಗ ಬೇರೆ 200ಕ್ಕೆ ಬಂದು ನಿಂತಿರುತ್ತೆ. LDL ಅದು ಕಮ್ಮಿ ಆಗುತ್ತೆ, HDL increase ಆಗುತ್ತೆ. HDL ಅಂದ್ರೆ ಒಳ್ಳೆ ಕೊಲೆಸ್ಟ್ರಾಲ್. HDL ಯಾರಿಗೆ ಚೆನ್ನಾಗಿರುತ್ತೋ ಅವ್ರಿಗೆ heart attack ಆಗಲ್ಲ. ಎಷ್ಟಿರ್ಬೇಕಪ್ಪ? 60 ತನಕ ಇದ್ರೆ ಅವನು ರಾಜ. ಅವನು 32 ಇದ್ರೆ ಸ್ವಲ್ಪ ಕಷ್ಟ. ಅಂದ್ರೆ ನಮ್ಗೇನ್ ಸರ್ ಕಮ್ಮಿ ಇದೆ ಅಂತಲ್ಲ, ಇನ್ಕ್ರೀಸ್ ಮಾಡ್ಬೋದು. ಒಳ್ಳೆ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡಿ ಕೆಟ್ಟ ಕೊಲೆಸ್ಟ್ರಾಲ್ನ ರೆಡ್ಯೂಸ್ ಮಾಡೋದೇ ಈ HEARTY FINE ಟ್ಯಾಬ್ಲೆಟ್. ಈಗ ಹೇಳಿ, ಈಗ ಕೋವಿಶೀಲ್ಡ್ ಅಲ್ಲಿ ಅದು ಸೈಡ್ ಎಫೆಕ್ಟ್ ಅಂತ ಬಂದ್ಮೇಲೆ ಈ ನಮ್ಮ HEARTY FINE ಟ್ಯಾಬ್ಲೆಟ್ ಕಂಡುಹಿಡಿದು ಇವತ್ತೆಲ್ಲರಿಗೂ ಕೊಡ್ತಾರೆ. ಆಸಿಮ್ಕೆ ದತ್ತಾರವರು ಎಷ್ಟೋ ಜನಕ್ಕೆ ಸಹಾಯ ಆಗಿದೆ. ಹಂಗಾಗಿ HEARTY FINE ಟ್ಯಾಬ್ಲೆಟ್ನ ಯೂಸ್ ಮಾಡಿ. ನೀವು ನೆಟ್ಟಲ್ಲೂ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ನಮ್ಮಲ್ಲಿ ಮಾರ್ಕೆಟಿಂಗ್ ಇದೆ, HEARTY FINE ಟ್ಯಾಬ್ಲೆಟ್ ಸಿಗುತ್ತೆ. ಯಾರು 6 ತಿಂಗಳು ತೊಗೊಂತೀರೋ ಅವ್ರಿಗೆ heart attack ಬರಲ್ಲ. ಯಾರು 6 ತಿಂಗಳು ತೊಗೊಂತೀರೋ ರಕ್ತ ಹೆಪ್ಪುಗಟ್ಟಲ್ಲ. ಆಮೇಲೆ ಬ್ಲಾಕೇಜಸ್ ಆಗಿದೆ ನನಗೆ, ಆಮೇಲೆ ತೊಂದರೆ ಆಗಿದೆ ಅಂಥವರೆಲ್ಲ ತೊಗೊಬೋದು. ಬ್ಲಾಕೇಜಸ್ ರಿಮೂವ್ ಆಗುತ್ತೆ. ಎಲ್ಲ ಕಡೆ ಎಲ್ಲೆಲ್ಲಿ ಬ್ಲಾಕೇಜಸ್ ಇದೆಯೋ ರಿಮೂವ್ ಮಾಡ್ತಕ್ಕಂಥ ಕೆಪಾಸಿಟಿ ಅದರಲ್ಲಿದೆ. ಸೊ ಹಂಗಾಗಿ HEARTY FINE ಟ್ಯಾಬ್ಲೆಟ್ ಯೂಸ್ ಮಾಡಿ, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾರಲಿ. ದಯವಿಟ್ಟು ಹತ್ತಾರು ಜನಕ್ಕೆ ತಿಳಿಸಿ ಇದನ್ನ. ಯಾಕಂದ್ರೆ ಎಷ್ಟೋ ಜನ ಎಷ್ಟೋ ದುಡ್ಡಿರುತ್ತೆ, ಗೊತ್ತಿರಲ್ಲ. ಯಾಕಂದ್ರೆ ಇದು ಡಾಕ್ಟ್ರೇ ಹೇಳ್ಬಿಟ್ರು, ಏ ಸೂಪರ್ ಮೆಡಿಸಿನ್ ಕಣ್ರಿ ಇದು, ಸಪ್ಲಿಮೆಂಟ್ರಿ ಇದು, not medicine, supplementary, high class ಕೆಲಸ ಮಾಡುತ್ತೆ. ನಾವೇನೋ ತಿಳ್ಕೊಂಡಿದ್ದೆ. ಯಾಕಂದ್ರೆ kidney ಪೇಷಂಟ್ಗೆ ಯಾರಿಗೋ ಕೊಟ್ಟು ಎರಡೇ ಟ್ಯಾಬ್ಲೆಟ್ ಕೊಟ್ಟು ನೋಡ್ದು, ರಿಸಲ್ಟ್ ಚೆನ್ನಾಗಿ ಬಂತು. ಕ್ಯಾಪಿಲರಿ ವೆಸಲ್ಸ್ ಅಂತಾರೆ, ಆ ವೆಸಲ್ಸ್ ತನಕ ಬ್ಲಡ್ನ ಫ್ಲೋ ಮಾಡ್ತಕ್ಕಂಥ ಶಕ್ತಿ ಯಾವ್ದಪ್ಪ ಅಂದ್ರೆ ಈ ನಮ್ಮ HEARTY FINE ಕ್ಯಾಪ್ಸಲ್. HEARTY FINE ಕ್ಯಾಪ್ಸಲ್ ತಗೊಂಡ್ರೆ BP control ಆಗುತ್ತೆ. 180 200 ಇರ್ತಾವಲ್ಲ, ಇಮಿಡಿಯೇಟ್ಲಿ ಕಡಿಮೆ ಆಗುತ್ತೆ. ಕಾಲಕ್ರಮೇಣ HEARTY FINE ಟ್ಯಾಬ್ಲೆಟ್ ತೊಗೊಂಡು ನೀವು BP tablet ಬಿಡ್ಬೋದು ನೀವು. ಅದ್ರಲ್ಲಿ ಅಷ್ಟೊಂದು ಕೆಪಾಸಿಟಿ ಇದೆ. ತಿಳಿಸ್ಕೊಡ್ತೀರಿ ಎಲ್ರಿಗೂ.
ಮಿಸ್ ಮಾಡಲ್ಲ ತಾನೆ? ಎಲ್ರಿಗೂ ತಿಳಿಸಿ ದಯವಿಟ್ಟು. ಹತ್ತಾರು ಜನಕ್ಕೆ ತಿಳ್ಕೊಳ್ಳಿ. ಎಷ್ಟು ದುಡ್ಡಿದ್ರೆ ಏನು, ಕೊನೆಗೆ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗ್ತೀವಿ, ಏನೂ ಇಲ್ಲ. ಆರೋಗ್ಯ ಚೆನ್ನಾಗಿದ್ದು ಆರಾಮಾಗಿ ಹೋಗೋಣ. ಯಾತ್ರೆ ಹೋಗೋ ತನಕ ಮಾತ್ರೆ ತಿಂತಾ ಇರ್ಬೇಕಾ? ಬೇಡ ಅಲ್ಲ? ಸೊ ಬೇಡ ಅಂದ್ರೆ ಈ HEARTY FINE ಕ್ಯಾಪ್ಸಲ್ಸ್ನ ಯೂಸ್ ಮಾಡಿ ಆರೋಗ್ಯವನ್ನು ಕೊಡಿ. ಆಮೇಲೆ ಇನ್ನೊಂದೇನು ಗೊತ್ತಾ, ನಿಮ್ಗೇನಾದ್ರೂ ಅನುಮಾನಗಳಿದ್ದೆ ಕೆಳಗಡೆ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿದಾಗ ನಿಮ್ಗೆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ, ಖಂಡಿತಲ್ಲೂ ಕೊಡ್ತೀನಿ. ಇದಕ್ಕೆ ಅಂತಾನೆ ಒಂದಿನ ನಿಮಗಾಗಿ ಮೀಸಲು ಮಾಡುತ್ತೀವಿ. ಸೊ ಹಂಗಾಗಿ ಸಂಕೋಚ ಪಟ್ಕೊಂಬೇಡಿ, ಏನು ಮಾಡ್ಕೊಂಬೇಡಿ, ಏನು ತೊಂದರೆ ಇಲ್ಲ. ಕಾಮೆಂಟ್ ಮಾಡಿದಾಗ ನಮಗೂ ಆ ಉತ್ತರ ಹೇಳಕ್ಕೆ ತುಂಬಾ ಈಸಿ ಆಗುತ್ತೆ. ದಯವಿಟ್ಟು ಕಾಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ಖಂಡಿತವಾಗ್ಲೂ ಸಿಗುತ್ತೆ. ಓಕೆ, thank you, ನಮಸ್ಕಾರ.